ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅನಿತಾ ಮೋಹನ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಸ್ಟವ್ ಕ್ಲೀನಿಂಗ್ ಮತ್ತು ಅದರ ಪ್ರಯೋಜನಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಸ್ಟವ್ ಕ್ಲೀನ್ ಮಾಡೋಕ್ಕೆ ಕೆಲವರು ಭಯ ಪಡ್ತಾರೆ. ನೀಟಾಗಿ ಕನೆಕ್ಷನ್ ಎಲ್ಲ ಬಿಚ್ಚಿಬಿಟ್ಟು ಎತ್ಕೊಂಡೋಗಿ ಹೊರಗಡೆ ತೊಳ್ಕೊಂಡು ಎತ್ಕೊಂಡು ಬರ್ತಾರೆ. ಅದರ ಅವಶ್ಯಕತೆ ಇಲ್ಲ. ನೋಡಿ, ನಾನಿಲ್ಲಿ ಕಿಚನ್ನಲ್ಲೇ ನೀಟಾಗಿ ತೊಳ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಕನೆಕ್ಷನ್ ತಪ್ಪಿಸಿಲ್ಲ, ಹಾಗೆಯೇ ತೊಳ್ಕೊತಾ ಇದ್ದೀನಿ. ನೋಡಿ, ಯಾವುದೇ ಕಾರಣಕ್ಕೂ ಸ್ಟೌವ್ನ ಹೇಗಂದರೆ ಹಾಗೆ ಇಟ್ಕೋಬೇಡಿ. ಅಡುಗೆ ಮನೆ ಅಡುಗೆಯಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ಆಗಿದ ತಕ್ಷಣ ಕ್ಲೀನಾಗಿ ನೀಟ್ ಮಾಡ್ಕೊಬಿಡಿ. ಆ ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರಂತೆ. ಅದಕ್ಕೆ ಅಡುಗೆ ಮನೆ ಆಗಲಿ ಸ್ಟವ್ ಆಗಲಿ ಯಾವಾಗಲೂ ಅಷ್ಟೇ ನೀಟಾಗಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನನ್ನ ನಂದು ಅಡುಗೆ ಎಲ್ಲ ಆಯಿತು. ನಾನು ಈಗ ನೈಟಲ್ಲೇ ಕ್ಲೀನ್ ಮಾಡ್ತಾ ಇರೋದು. ನಾನು ನೈಟಲ್ಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಬಿಡ್ತೀನಿ. ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದು ಸ್ಟವ್ ಆಗಲಿ ಅಡುಗೆ ಮನೆ ಆಗಲಿ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಮತ್ತು ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಎಂಜಲು ಪಾತ್ರೆಗಳನ್ನ ನೋಡಿ ನೋಡಬಾರ್ದು. ಅದಕ್ಕೇ ನೈಟಲ್ಲೇ ನೀವು ಎಂಜಲು ಪಾತ್ರೆಗಳನ್ನೆಲ್ಲ ನೀಟಾಗಿ ಎಲ್ಲ ತೊಳೆದಿಟ್ಬಿಡಿ. ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಬಿಡಿ. ಅದಕ್ಕೆ ನೈಟಲ್ಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಕೊಬಿಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ತೊಳ್ಕೊಂಡು ಅಡುಗೆ ಮನೆಗೆ ಬಂದು ಅಡುಗೆ ಮಾಡಿ ನೋಡಿ, ಆವತ್ತಿನ ದಿನ ಎಲ್ಲ ನಿಮ್ಮ ಮನಸ್ಸಲ್ಲಿ ಎಷ್ಟು ಖುಷಿ, ಎಷ್ಟು ನೆಮ್ಮದಿಯಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ಒಲೆ ಆದರೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿನೂ ಹಾಕ್ತಾರೆ. ನಮ್ಮ ಹತ್ರ ಇವಾಗೆಲ್ಲ ಒಲೆ ಎಲ್ಲಿದೆ ಅಲ್ವಾ? ನಮ್ಮ ಹತ್ರ ಇರೋದನ್ನು ನಾವು ನೀಟಾಗಿ ಇಟ್ಕೊಳ್ಳೋಣ. ನಮ್ಮ ಹತ್ರ ಇರೋದನ್ನೇ ನಾವು ನೀಟ್, ಅದು ಏನೇ ಆಗಿರಲಿ ನೀಟಾಗಿ ಇಟ್ಕೊಳ್ಳೋಣ ಅಲ್ವಾ? ನಮ್ಮ ಹತ್ರ ಸ್ಟವ್ ಚೆನ್ನಾಗಿಲ್ಲ, ನಮ್ಮ ಮನೆ ಚೆನ್ನಾಗಿಲ್ಲ, ಅಡುಗೆ ಮನೆ ಚೆನ್ನಾಗಿಲ್ಲ ಅಂತ ಯಾವತ್ತೂ ಅಂದ್ಕೋಬೇಡಿ. ನಮ್ಮ ಮನೆ ಅದು ಗುಡಿಸಲೇ ಆಗಿರಲಿ, ನಾವು ಅದನ್ನು ನೀಟಾಗಿ ಇಟ್ಕೊಳ್ಳೋಣ. ದೇವರು ನಮಗೆ ಬಡತನ ಕೊಟ್ಟಿರ್ಬೋದು, ಆದರೆ ಕೊಚ್ಚೆತನ ಯಾವತ್ತೂ ಕೊಟ್ಟಿಲ್ವಲ್ಲ. ನಮ್ಮ ಹತ್ರ ಇರೋದರಲ್ಲಿ ನಾವು ಸಂತೋಷವಾಗಿರೋಣ. ದೇವರು ಶ್ರೀಮಂತರ ಮನೇಲಲ್ಲ ರೀ ಇರೋದು. ಎಲ್ಲಿ ನೆಮ್ಮದಿ ಇರುತ್ತೋ, ಎಲ್ಲಿ ಸಂತೋಷ ಇರುತ್ತೋ ಅಲ್ಲಿ ದೇವರು ಯಾವಾಗಲೂ ನೆಲೆಸಿರ್ತಾನೆ. ಅದು ಗುಡಿಸಲೇ ಆಗಿರಲಿ, ಅರಮನೆಯೇ ಆಗಿರಲಿ. ನಂದು ನೋಡಿ, ನಾನು ಇವಾಗ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಕ್ಲೀನ್ ಮಾಡ್ತಿರೋದು ನೈಟು. ಅದಕ್ಕೇ ನಾನು ನೈಟಲ್ಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋತೀನಿ. ನೋಡಿ, ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೋತೀನಿ. ಇಟ್ ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಬಿಡ್ತೀನಿ. ಹಾಗೆಯೇ ಬೆಳಗ್ಗೆ ಎದ್ದು ಬ ಅಡುಗೆ ಮಾಡೋವಷ್ಟು ಇಟ್ಕೊಂಡಿರ್ತೀನಿ. ನೋಡಿ, ನಾನಿವತ್ತು ನಿಮಗೆ ಹೇಳಿರೋದು ನಿಜ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು ಅಂತಲೇ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನೋಡಿ, ಅರಿಶಿನ ಕುಂಕುಮ ಇಟ್ಟ ಮೇಲೆ ಎಷ್ಟು ಕಳೆ ಬಂದಿದೆ ಅಲ್ವಾ? ನೋಡಿ, ಎಷ್ಟು ನೀಟಾಗಿ ಎಷ್ಟು ನೀಟಾಗಿ ಕಾಣುತ್ತೆ ಅಂತ ನೋಡಿ. ನಾನು ಲಾಸ್ಟಲ್ಲಿ ಎಲ್ಲ ಕ ಇಟ್ಟಾದ್ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ.